ಜೀವಿಸಬೇಕು. ಜಕ್ಕಾಯನನ್ನು ದೇವರು ಕರೆದಂಥ ಸಮಯದಲ್ಲಿ ಜಕ್ಕಾಯನು ಮರದ ಮೇಲೆ ಈ ಇದ್ದವನಾಗಿ ಗರ್ವ ಅಹಂಕಾರದ ಒಂದು ಸಂಕೇತವಾಗಿ ನಾನೇ ಶ್ರೇಷ್ಠ, ನಾನೇ ಸಿರಿವಂತ, ನಾನೇ ಸ್ಥಿತಿವಂತ, ನನ್ನ ಕುಲನೇ ದೊಡ್ಡದು, ನಾನೇ ಎಲ್ಲರಿಗಿಂತಲೂ ಹೆಚ್ಚಿನವನು ಎನ್ನುವಂಥ ರೀತಿಯಲ್ಲಿ ಅವನು ಮೇಲಿರಬೇಕಾದ್ರೆ ದೇವರು ಏನು ಮಾಡಿದ್ದಾರೆ? ಅವನ್ನ ಕರೆದ ಪ್ರಿಯರೇ. ಹಲ್ಲೆಲೂಯಾ. ಏನು ಮಾಡಿದಂತ ಅವನ್ನ ಕರೆದ, ನೀನಲ್ಲ, ನಾನೇ ಎಲ್ಲರಿಗಿಂತಲೂ ಹೆಚ್ಚಿನವನು, ಯಾಕಂದರೆ ಎಲ್ಲರನ್ನ ಉಂಟು ಮಾಡಿದವನು ನಾನೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಯಾವಾಗ ಜಕ್ಕಾಯ ತನ್ನ ಪೂರ್ವ ಸ್ವಭಾವವನ್ನು ತೆಗೆದುಹಾಕಿ ಪಾಪದ ಒಂದು ಸ್ವಭಾವ, ಅನ್ಯಾಯದ ಒಂದು ಸ್ವಭಾವ, ಅಕ್ರಮದ ಒಂದು ಸ್ವಭಾವ, ಅನೀತಿಯ ಸ್ವಭಾವವನ್ನು ತೆಗೆದು ಹಾಕಿ ನಾನು ಎನ್ನುವಂಥದ್ದನ್ನು ತೆಗೆದುಹಾಕಿ ಆತನು ಕ್ರಿಸ್ತನ ಬಳಿಗೆ ಬಂದಾಗ ಅದನ್ನೆಲ್ಲ ಬಿಟ್ಟು ತನ್ನ ತಾನು ಒಪ್ಪಿಕೊಳ್ತಾ ಇದ್ದಾನೆ ಪ್ರಿಯರು. ಏನಂತೇಳಿ ಒಪ್ಪಿಕೊಳ್ತಾ ಇದ್ದಾನೆ ಅಂತೇಳಿ ನಾವು ನೋಡ್ತಾ ಇದ್ದೇವೆ ವಾಕ್ಯದಲ್ಲಿ, ನಾನು ಅನ್ಯಾಯದಿಂದ ಸಂಪಾದಿಸಿದ್ದೆಲ್ಲವನ್ನು ಏನು ಮಾಡಿಬಿಡ್ತೀನಿ, ನಾನು ಹಿಂದಕ್ಕೆ ಕೊಟ್ಟು ಬಿಡ್ತೀನಿ. ಹಲ್ಲೆಲೂಯಾ. ಅನ್ಯಾಯ ಮಾಡಿದಾನೆ, ಆಸ್ತಿಯನ್ನು ಗಳಿಸಿದಾನೆ, ಅಕ್ರಮಗಳನ್ನು ಮಾಡಿದಾನೆ, ಅನೀತಿ ಪರನಾಗಿರ್ತಕ್ಕಂಥ ವ್ಯಕ್ತಿಯೇ. ಆದರೆ ಅವೆಲ್ಲವುಗಳನ್ನು ಬಿಟ್ಟು ಏನು ಮಾಡಿದಾರೆ ಈಗ? ಕ್ರಿಸ್ತನನ್ನು ನಂಬಿದ. Hallelujah, praise lord. ಅಬ್ರಹಾಮನ ಸ್ವಜನರನ್ನು ಬಿಟ್ಟು ದೇವರಿಗಾಗಿ ಹೊರಟು ಬಂದ ಆತನು ಹಳೆಯ ಸ್ವಭಾವೆಲ್ಲ ಬಿಟ್ಟು ದೇವರಿಗೋಸ್ಕರವಾಗಿ ಜೀವಿಸುವಂಥ ವ್ಯಕ್ತಿಯಾದ ಪೌಲನಾದರೂ ಸಮಸ್ತವನ್ನ ಬಿಟ್ಟ ದೇವರಿಗಾಗಿ. ಹಲ್ಲೆಲೂಯಾ. ಇಲ್ಲಿ ಜಕ್ಕಾಯ ನಾವು ನೋಡ್ತಾ ಇದ್ದೇವೆ, ಅವನ ಅನ್ಯಾಯ ಅಕ್ರಮದ ಸ್ವಭಾವ ಎಲ್ಲವನ್ನ ಬಿಟ್ಟು ಅವನು ಬದಲಾವಣೆ ಹೊಂದಿದವನಾಗಿ. ಹಲ್ಲೆಲೂಯಾ. ಲೂಕನ್ ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಅದರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಮೊದಲು ಹತ್ತು ವಚನಗಳಲ್ಲಿ ಪ್ರೇರಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಹೇಳ್ತಾ ಇದ್ದಾರೆ, ಇವತ್ತು ಈ ಮನೆಗೆ ಏನಾಯ್ತು ಅಂತ ಹೇಳ್ತಾ ಇದ್ದಾರೆ ವಾಕ್ಯದಲ್ಲಿ, ರಕ್ಷಣೆ ಉಂಟಾಯಿತು. ಹಲ್ಲೆಲೂಯಾ. ಇಲ್ಲಿಯವರೆಗೆ ಶಿಕ್ಷೆಯಲ್ಲಿರಬೇಕಾದಂಥ ಮನೆ, ಇಲ್ಲಿಯವರೆಗೆ ಸಮಸ್ಯೆಯಲ್ಲಿ ತಾಂಡವಾಡುತ್ತಾ ಜೀವಿಸ್ತಾ ಇದ್ದಂಥ ಆ ಮನೆ, ಇಲ್ಲಿಯವರೆಗೆ ಅನೇಕರು ಅದ ಆ ಮನೆಯನ್ನು ನೋಡಿ ಎಷ್ಟೋ ಕೆಂಗೆಟ್ಟು ಹೋದಂಥ ಒಂದು ಸ್ಥಿತಿಯಲ್ಲಿರಬೇಕಾದಂಥ ಒಂದು ಮನೆ, ಅನೇಕರು ಶಾಪವನ್ನು ಹಾಕಿದಂಥ ಮನೆ, ಈ ಸಮಯದಲ್ಲಿ ಆ ಮನೆ ಏನಾಗಿ ಬದಲಾವಣೆ ಆಯ್ತು ರೀ? ರಕ್ಷಣೆಯ ಮನೆಯಾಗಿ. ಹಲ್ಲೆಲೂಯಾ. ಯಾಕೆ ಹೇಳ್ರಿ? ಆ ವ್ಯಕ್ತಿ ಬದಲಾವಣೆಯಾದ, ತಾನು ಅನ್ಯಾಯದಿಂದ ಸಂಪಾದಿಸಿದ್ದೆಲ್ಲವನ್ನ ಕೊಟ್ಟ, ಬಡವರಿಗೂ ಕೂಡ ತನ್ನ ಅರ್ಧ ಆಸ್ತಿಯನ್ನು ಕೊಟ್ಟುಬಿಟ್ಟ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಯಾವ ಹಿಂದಿನ ಸ್ವಭಾವ, ಪಾಪದ ಸ್ವಭಾವ ಇದೆಯೋ ಅದನ್ನು ನಾವು ತೆಗೆದು ಹಾಕಿ ಬಿಡೋಣ. ಹಲ್ಲೆಲೂಯಾ. ಶರೀರ ಅಧೀನ ಸ್ವಭಾವ ನಮ್ಮಲ್ಲಿ ಯಾವುದು ಕೂಡ ಇರಬಾರ್ದು. ನಾವು ಆತ್ಮದಲ್ಲಿ ಜೀವಿಸುವವರಾಗಿ ಇದ್ದೇವೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಪಾಪದ ಪಾಲಿಗೆ ನಾವು ಸತ್ತವರಾಗಿ, ನೀತಿಯ ಪಾಲಿಗೆ ನಾವು ಜೀವಿಸುವವರಾಗಿ ನಡೆಯುವವರಾಗಿ ಇದ್ದೇವೆ ಎನ್ನುವಂಥ ಆ ಒಂದು ಮುಖ್ಯವಾಗಿರ್ತಕ್ಕಂಥ ಗುರಿಯನ್ನು ನಾವು ಬಿಡದೆ ನಾವೇನು ಮಾಡ್ಬೇಕ್ರಿ? ಮುಂದೆ ಹೋಗುವವರಾಗಿ ಇರಬೇಕು. ಅನೇಕರು ಇವತ್ತಿನ ದಿವಸ ಒಂದು ವೇಳೆ ಈ ಒಂದು ವಾಕ್ಯದ ಮೂಲಕವಾಗಿ ನೀವು ಒಂದು ವೇಳೆ ತಪ್ಪಿ ಹೋದಂಥ ಸ್ಥಿತಿಯಲ್ಲಿ ಇದ್ದಿದ್ದೇ ಆದರೆ ನಿಮ್ಮ ಜೀವಿತವನ್ನು ಇವತ್ತಿನಿಂದ ನೀವೇನು ಮಾಡ್ರಿ, ಸರಿಯಾದ ಮಾರ್ಗ.